ನಾವು ಅಂತಹ ರಾಜ್ಯದಲ್ಲಿದ್ದೀವಿ ಎಲ್ಲಿ ರಾಜಕಾರಣಿಗಳು ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಹಾಕಿಸಿ ರಸ್ತೆಗೆ ರಸ್ತೆನೇ ಕ್ಲೋಸ್ ಮಾಡಿಸಿ ತಮ್ಮ ಬರ್ತಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಸರಿ, ಆದರೆ ಭಯೋತ್ಪಾದನಾ ದಾಳಿಯಲ್ಲಿ ಮೃತಪಟ್ಟಂತಹ ಹಿಂದೂಗಳದು 3 ಅಡಿ ಜಾಗದಲ್ಲಿ ಒಂದು ಬ್ಯಾನರ್ ಹಾಕ್ಸೋದು ಘನಘೋರ ಅಪರಾಧ. ಇದು ನಮ್ಮ ಕರ್ನಾಟಕದ ಸದ್ಯದ ಪರಿಸ್ಥಿತಿ. ನೀವು ಇವಾಗ ನೋಡ್ತಾ ಇರ್ಬೋದು, ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿ ಮಳೆಯಲ್ಲಿ ಕೊಚ್ಚಿ ಹೋಗ್ತಾ ಇರೋ ಬ್ಯಾಡ್ ಬೆಂಗಳೂರು ಮಾಡಿದಂತಹ DK Shivakumar ಅವರ ಬರ್ತ್ಡೇ ಪೋಸ್ಟರ್ಸ್ಗಳಿವು. ಇನ್ನು ಮಾನ್ಯ ಮುಖ್ಯಮಂತ್ರಿಗಳ ಬರ್ತ್ಡೇ ಪೋಸ್ಟರ್ಸ್ಗಳನ್ನು ನೀವು ನೋಡ್ತಾ ಇರ್ಬೋದು. ಇಷ್ಟೇ ಅಲ್ಲ, ನೀವು ಬೆಂಗಳೂರಲ್ಲಿ ನೋಡಿದ್ರೆ ಏರಿಯಾ ಏರಿಯಾ ಗಲ್ಲಿ ಗಲ್ಲಿಗಳಲ್ಲೂ ಈ ತರಹ ಪೋಸ್ಟರ್ಗಳು ಸಾವಿರಾರು ಸಿಗ್ತವೆ. ಇದನ್ನೆಲ್ಲ ತಗ್ಸೋ ಮೀಟರ್ ಇಲ್ಲದೆ ಇರೋ ನಮ್ಮ BBMP ಅಧಿಕಾರಿಗಳ ದರ್ಪ, ಆವೇಶ, ರೋಷ ಯಾರ ಮೇಲಪ್ಪ ಅಂದ್ರೆ ಭಯೋತ್ಪಾದನಾ ದಾಳಿಯಲ್ಲಿ ಮೃತಪಟ್ಟಂತಹ ಹಿಂದೂಗಳ 3 ಅಡಿ ಬ್ಯಾನರ್ ಮೇಲೆ. ಏಪ್ರಿಲ್ 22ನೇ ತಾರೀಕು ಪೆಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದನೆಯನ್ನ ಖಂಡಿಸಿ ಜಯನಗರದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಾರೆ. ಆ ಪ್ರತಿಭಟನೆಯ ಸಮಯದಲ್ಲಿ ಹಿಂದೂಗಳಿಗೋಸ್ಕರ ಶ್ರದ್ಧಾಂಜಲಿ ಬ್ಯಾನರ್ಗಳನ್ನು ಹಾಕ್ಸಿರ್ತಾರೆ. ಆದ್ರೆ 3 ಅಡಿ ಜಾಗದಲ್ಲಿದ್ದಂತಹ ಈ ಶ್ರದ್ಧಾಂಜಲಿ ಬ್ಯಾನರ್ ಕಾನೂನು ಬಾಹಿರವಾಗಿತ್ತಂತೆ. ಇದು BBMP ಅವರು ಹೇಳಿರೋ ಕಾರಣ. ಆದ್ರಿಂದ ಇವರು ಕಂಪ್ಲೇಂಟ್ ಅನ್ನ ಕೊಟ್ಟು ಈ ಬ್ಯಾನರ್ ಅನ್ನ ತೆಗ್ಸಿದ್ದಾರೆ. ಇನ್ನು ಈ ಗನಂದಾರಿ ಕೆಲಸ ಮಾಡಿದಂತಹ ಅಧಿಕಾರಿಯ ಹೆಸರು ಸಂತೋಷ್ ಕುಮಾರ್ ಅಂತ. ಇವರು BBMP ಉಪವಿಭಾಗದ ಸಹಾಯಕ ಕಾರ್ಯಕಾರಿ ಇಂಜಿನಿಯರ್. ನೀವು ನೋಡಿರ್ಬೋದು, ಬೆಂಗಳೂರು ಏರಿಯಾ ಏರಿಯಾಗಳಲ್ಲೂ ಇಂತಹ ಎಷ್ಟೋ ಬ್ಯಾನರ್ಗಳಿರುತ್ತೆ. ಈ ಬ್ಯಾನರ್ಗಳು ಯಾವುದೂ ಇವರಿಗೆ ಕಾನೂನು ಬಾಹಿರ ಅನ್ಸಿಲ್ಲ. ಆದ್ರೆ ಈ ಭಯೋತ್ಪಾದನೆಯನ್ನ ಖಂಡಿಸಿ ಹಾಕಿದ್ದಂತಹ ಈ ಬ್ಯಾನರ್ ಇವರಿಗೆ ಕಾನೂನು ಬಾಹಿರವಾಗಿ ಕಾಣಿಸ್ತು. ಇನ್ನು ಈ ಬ್ಯಾನರ್ ಅಲ್ಲಿ ಯಾವುದೇ ಕೋಮು ಗಲಭೆಯನ್ನ ಸೃಷ್ಟಿ ಮಾಡುವಂಥದ್ದಾಗ್ಲಿ, ಗಲಭೆಯನ್ನ ಸೃಷ್ಟಿ ಮಾಡುವಂಥದ್ದಾಗ್ಲಿ ಏನೂ ಇರಲಿಲ್ಲ. ಇನ್ನು ಎಲ್ಲಾ ಬ್ಯಾನರ್ಗಳನ್ನ ಬಿಟ್ಟು ಈ ತರ ಬ್ಯಾನರ್ಗಳನ್ನೇ ತೆಗ್ಸಿರೋದು ಸಹಜವಾಗಿಯೇ ಕೆಲವು ಅನುಮಾನಗಳಿಗೆ ಕಾರಣ ಆಗಿದೆ. ಮೊದಲು ಜಯನಗರದಲ್ಲಿ 95% ರಷ್ಟು ಹಿಂದೂಗಳಿದ್ರು. ಈಗ ಜಯನಗರ ಪೂರ್ವ, ಬೈರಸಂದ್ರ ವಾರ್ಡ್ ಈ ರೀತಿಯ ಪ್ರದೇಶಗಳಲ್ಲಿ ಗಣನೀಯವಾಗಿ ಮುಸ್ಲಿಂ ಜನಸಂಖ್ಯೆ ಏರಿಕೆ ಆಗಿರೋದ್ರಿಂದ ಮುಸ್ಲಿಂ ಓಲೈಕೆಗೋಸ್ಕರ ಈ ರೀತಿಯ ಬ್ಯಾನರ್ಗಳನ್ನ ತೆಗೆಸ್ತಾ ಇದ್ದಾರೆ ಅಂತ ಅಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇದು ನಿಜ ಇದ್ರೂ ಇರ್ಬೋದು, ಮುಸ್ಲಿಂ ಮತ ಓಲೈಕೆಗೋಸ್ಕರ ಇಂತಹ ಬ್ಯಾನರ್ಗಳನ್ನ ತೆಗ್ಸಿದ್ರು ತೆಗ್ಸಿರ್ಬೋದು. ಇವತ್ತು ಕೇವಲ ಹಿಂದೂಗಳ ಶ್ರದ್ಧಾಂಜಲಿ ಬೋರ್ಡ್ ಹಾಕಿರೋದಕ್ಕೆ FIR ಹಾಕಿದ್ದಾರೆ. ಮುಂದೆ ಹಿಂದೂಗಳ ಪರ ನಿಂತಿದ್ದಕ್ಕೆ, ಹಿಂದೂವಾಗಿ ಹುಟ್ಟಿದ್ದಕ್ಕೆ FIR ಹಾಕುವಂತ ಸಮಯ ಬಂದರೂ ಬರ್ಬೋದು. ಎಲ್ಲಿವರೆಗೂ ಸಮಾಜ ಎಚ್ಚೆತ್ಕೊಳ್ಳಲ್ವೋ ಅಲ್ಲಿವರೆಗೂ ಈ ಕಾನೂನು ವ್ಯವಸ್ಥೆ ಹೀಗೆ ಇರುತ್ತೆ.